ಕಾಂಗ್ರೆಸ್ ಪ್ರಚಾರ ಸಮಿತಿಯು ವರ್ಷಪೂರ್ತಿ ಕಾರ್ಯನಿರ್ವಹಿಸುತ್ತದೆ: ಎಸ್.ನಾರಾಯಣ್. ಪಂಚ ಗ್ಯಾರಂಟಿ ಯೋಜನೆ ಜನರ ಬದುಕಿನ ಬೆಳಕು. ಚುನಾವಣೆಗೆ ಸೀಮಿತವಾಗಿದ್ದ ಕಾಂಗ್ರೆಸ್ ಪ್ರಚಾರ ಸಮಿತಿಯು ಇನ್ನು ಮುಂದೆ ವರ್ಷಪೂರ್ತಿ ಕಾರ್ಯನಿರ್ವಹಿಸುತ್ತದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಮುಖ್ಯ ಸಂಯೋಜಕರು, ಜಿಲ್ಲಾ ಉಸ್ತುವಾರಿ ಎಸ್.ನಾರಾಯಣ್ ಹೇಳಿದರು. ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದರು. ನಾನು ನೂತನವಾಗಿ ಕೆಪಿಸಿಸಿ ಪ್ರಚಾರ ಸಮಿತಿ ರಾಜ್ಯ ಸಂಯೋಜಕರಾದ ಮೇಲೆ ಜಿಲ್ಲಾ ಪ್ರವಾಸ ಕೈಗೊಂಡು ಜಿಲ್ಲಾ ಸಮಿತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರಿಚಯ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಪ್ರಚಾರ ಸಮಿತಿ ವಿಭಾಗವನ್ನು ಸದೃಢಗೊಳಿಸಲು ಶ್ರಮಿಸಲಾಗುತ್ತದೆ ಎಂದರು. ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು, ಪಂಚ ಗ್ಯಾರಂಟಿ ಯೋಜನೆಗಳನ್ನು, ಕೇಂದ್ರ ಸರ್ಕಾರದ ದುರಾಡಳಿತವನ್ನು ಮನೆ ಮನೆ ತಿಳಿಸಿಕೊಡಲಾಗುತ್ತದೆ. ಪ್ರಚಾರ ಸಮಿತಿಯು ಹಿಂದೆ ಚುನಾವಣೆಗಳಿಗೆ ಮಾತ್ರ ಸೀಮಿತವಾಗಿತ್ತು, ಇನ್ನು ಮುಂದೆ ವರ್ಷ ಪೂರ್ತಿ ಕೆಲಸ ಮಾಡುತ್ತದೆ ಎಂದರು. ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿ ಯೋಜನೆಯನ್ನ ಘೋಷಣೆ ಮಾಡಿದಾಗ ವಿರೋಧ ಪಕ್ಷದವರು ಟೀಕೆ ಮಾಡುತ್ತಿದ್ದರು. ಇಂದು ಗ್ಯಾರಂಟಿ ಯೋಜನೆಯನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಅಳವಡಿಸಿಕೊಳ್ಳುತ್ತಿದ್ದಾರೆ. ಗ್ಯಾರಂಟಿ ಯೋಜನೆ ಜನರ ಬದುಕು ಆಗಿದೆ ಎಂದರು. ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ ರಘು, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಎಚ್ವಿ ಚಂದ್ರು, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕಾವೇರಿ ಶಿವಕುಮಾರ್ ಮಾತನಾಡಿದರು. ಜಿಲ್ಲಾಧ್ಯಕ್ಷ ಹೊಸಹಳ್ಳಿ ಮಧುಸೂದನ್ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿಎ ಮಹದೇವಶೆಟ್ಟಿ, ಸದಸ್ಯ ಕೆರೆಹಳ್ಳಿ ನವೀನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸ್ವಾಮಿ, ಮುನಿರಾಜು ಮತ್ತು ಎಪಿಎಂಸಿ ಅಧ್ಯಕ್ಷ ಸೋಮೇಶ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷ ನಲ್ಲೂರು ಸೋಮೇಶ್ವರ, ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಮತ್ತು ಎನ್ಎಸ್ಯುಐ ಅಧ್ಯಕ್ಷ ಮೋಹನ್ ನಗು ಮತ್ತು ಒಬಿಸಿ ಜಿಲ್ಲಾಧ್ಯಕ್ಷ ಚೇತನ್ ಕುಮಾರ್, ಚೂಡಾ ಮಾಜಿ ಅಧ್ಯಕ್ಷ ಸುಹೇಲ್ ಅಲಿಖಾನ್ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷ ಮಹೇಶ್, ಮುಖಂಡ ಅಯೂಬ್ ಉಲ್ಲಾ ಖಾನ್ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಈಗ ಮೊದಲು ನಿಮ್ಮೆಲ್ಲರೂ ಪರಿಚಯ ಮಾಡ್ಕೋತೀನಿ ನಾನು, ಯಾಕೆಂದ್ರೆ ಲಿಸ್ಟು ತುಂಬಾ ತಡವಾಗಿ ಬಂತು. ನನಗೆ ಇವರೆಲ್ಲ ಪರಿಚಯ ಮಾಡ್ಕೋತೀನಿ. ಮೊದಲನೇದಾಗಿ ಪರಿಚಯ ಮಾಡ್ಕೊಂಡ ನಂತರ ಮಾತಾಡ್ತೀನಿ ನಾನು. ಒಂದೊಂದೇ ಹೆಸರನ್ನ ಮಧುಸೂದನ್ ಅವರು ಕರೀತಾರೆ. ದಯವಿಟ್ಟು ಹೆಸರು ಹೇಳಿದಾಗ ತಾವು ದಯವಿಟ್ಟು ಎದ್ದು ನಿಂತ್ಕೊಂಡು ನನಗೆ ತಮ್ಮ ಹೆಸರು, ವಿದ್ಯಾರ್ಹತೆ, ತಮ್ಮ ಅನುಭವ ಎರಡೆರಡೇ ಸಾಲಲ್ಲಿ ಬೇಕು ನನಗೆ ಅಷ್ಟೇ, ನನ್ನ ಮಾಹಿತಿಗೆ. ಯಾಕೆಂದ್ರೆ ಪ್ರಚಾರ ಸಮಿತಿ ಬೇರೆ ತರ ಕೆಲಸ ಮಾಡುತ್ತೆ ಇನ್ಮೇಲೆ, ಇಲ್ಲಿ ತನಕ ಇದ್ದಾಗಿಲ್ಲ. ಹಾಗಾಗಿ ನನಗೆ ಕೆಲವು ಮಾಹಿತಿಗಳು ಬೇಕು. ಅದನ್ನು ಮಾತ್ರ ನನಗೆ ನಿಮ್ಮ ವಿದ್ಯಾರ್ಹತೆ ಮತ್ತು ಅನುಭವ ಇಷ್ಟೇ ಬೇಕಾಗಿರೋದು. ನಿಮ್ಮ ಹೆಸರಲ್ಲಿದೆ, ಎರಡೆರಡೇ ಸಾಲ ಹೇಳಿ, ತುಂಬಾ ಲೆಂತ್ ಬೇಡ ನನಗೆ. ಮೊದಲನೇ ಹೆಸರು ಹೇಳಿ. ಭಾರತೀಯನ ಕಾರ್ಯಕ್ರಮ ಆಗಬೇಕಿದು, ಪ್ರತಿಯೊಬ್ಬ ಭಾರತೀಯನ ಕಾರ್ಯಕ್ರಮ ಆಗಬೇಕು. ಯಾಕೆಂದ್ರೆ ಆ ತಾಯಿ ಈ ನೆಲಕ್ಕೋಸ್ಕರ ಜೀವ ತ್ಯಾಗ ಮಾಡಿದ ಮಹಾತಾಯಿ, ಸ್ವಂತಕ್ಕೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರ ಅಲ್ಲ, ಇನ್ನೇನೋ ಮಾಡಕ್ ಹೋಗಿ ಜೀವ ಕಳ್ಕೊಂಡಿಲ್ಲ. ಆ ತಾಯಿ ಮಾಡಿರ್ತಕ್ಕಂಥ ಈ ಮಣ್ಣಿಗೆ, ಈ ದೇಶಕ್ಕೆ ಜನ್ಮ ನಮ್ಮ ಮುಂದಿನ ಪೀಳಿಗೆಲ್ಲ ಋಣಿಯಾಗಿರ್ಬೇಕು, ಅಷ್ಟು ಸೇವೆಯನ್ನ ಮಾಡಿದ್ದಾರೆ. ನೋಡಿ, ಇವತ್ತು ಬಹಳಷ್ಟು ಜನ ನಾನು 2 ಲಕ್ಷದ ಬಟ್ಟೆ ಹಾಕೋಬೇಕಪ್ಪ, ನಾನು ಒಳ್ಳೆ ಊಟ ಮಾಡ್ಬೇಕಪ್ಪ, ನಾನು ಸುಖವಾಗಿರ್ಬೇಕಪ್ಪ, ಸರಿಯಾಗಿ ಜನಗಳಿಗೆ ತಲುಪ್ತಾ ಇದೆಯಾ? ಇದನ್ನೆಲ್ಲ ಕೂಡ ನಾವು ಬಹಳ ಅಚ್ಚುಕಟ್ಟಾಗಿ ನೋಡಬೇಕಾಗ್ತದೆ, ಮಾಹಿತಿಗಳನ್ನು ತಗೊಳ್ಬೇಕಾಗ್ತದೆ. ಒಂದು ವೇಳೆ ತಲುಪಲಿಲ್ಲ ಅಂದರೆ ಯಾತಕ್ಕೆ ತಲುಪ್ತಾ ಇಲ್ಲ, ಯಾರಿಂದ ತಲುಪ್ತಾ ಇಲ್ಲ? ಈಗ ಶಕ್ತಿ ಯೋಜನೆ ಬಂದು ಕರ್ನಾಟಕದಲ್ಲಿ ತುಂಬ ಪ್ರಬಲವಾದಂಥ ಒಂದು ಯೋಜನೆ. ಅದು ಈಗ ನಾವು ಹಾಸನಾಂಬ ದೇವಸ್ಥಾನದ ಈ ವರ್ಷದ ನೀವು ಆ ಉತ್ಸವ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಶಕ್ತಿಯ ಪ್ರಭಾವ.
ಹೌದು ಸರ್.
ಅದು ಶಕ್ತಿಯ ಪ್ರಭಾವದಿಂದ ಆ ರೀತಿಯಾದ ಜನಸಾಗರ ಬಂತು ಅಲ್ಲಿ.
ಓಕೆ
ಇದು ಒಂದು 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 ಕಾರಣ ಇದು. ಇದೇ ರೀತಿ ಕರ್ನಾಟಕದಲ್ಲಿ ಬಹಳಷ್ಟು ಚಟುವಟಿಕೆಗಳು ಈ 5 ಗ್ಯಾರಂಟಿಗಳ ಮುಖೇನ ನಡೀತಾ ಇದೆ. ಅದು ಸರಿಯಾದ ರೀತಿಯಲ್ಲಿ ಅವ್ರಿಗೆ ತಲುಪ್ತಾ ಇದೆಯಾ, ನಿರ್ದಿಷ್ಟವಾದ ಸಮಯದಲ್ಲಿ ತಲುಪ್ತಾ ಇದೆಯಾ, ಇವೆಲ್ಲವನ್ನೂ ಕೂಡ ಪ್ರಚಾರ ಸಮಿತಿ ಭಾಳ ಎಚ್ಚರಿಕೆಯಿಂದ ನೋಡ್ಕೊಳ್ತದೆ ಇನ್ಮೇಲೆ.
ಸರ್. ಈಗ ಚಾಮರಾಜನಗರ ಕೂಡ ಶಕ್ತಿ ಯೋಜನೆಯಲ್ಲಿ ರಾಜ್ಯಕ್ಕೆ ನಂಬರ್ 1 ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅದು ಹೆಮ್ಮೆ ತರುವಂಥ ವಿಚಾರ ಅಲ್ವೇ? ಯಾಕೆಂದರೆ ಶಕ್ತಿ ಯೋಜನೆಯಿಂದ ಬಹಳಷ್ಟು ಕುಟುಂಬಗಳು ಇವತ್ತು ನಿರಾಳವಾಗಿ ಜೀವನ ಮಾಡ್ತಾ ಇದೆ. ಯಾಕೆಂದರೆ ಒಂದು ಸಣ್ಣ ಸಣ್ಣ ಈಗ ಒಂದು 100 ರೂಪಾಯಿಗೂ ಕಷ್ಟಪಡುವಂಥ ಕುಟುಂಬಗಳಿದೆ. 100 ರೂಪಾಯಿಗೆ ಅಂಥ ಕುಟುಂಬಗಳಿಗೆ ವರ್ಷಕ್ಕೆ ಎಷ್ಟು ಆದಾಯ ಬರ್ತಾ ಇದೆ, ಯಾವುದೇ ಶ್ರಮ ಇಲ್ಲದೆ ವಿದ್ಯುತ್ ಶಕ್ತಿ ಫ್ರೀಯಾಗಿ ಸಿಗ್ತಾ ಇದೆ. 2,000 ರೂಪಾಯಿ ತಿಂಗಳಿಗೆ ಕೊಡ್ತಿದ್ದಾರೆ. 10 kg ಒಬ್ಬ ವ್ಯಕ್ತಿಗೆ ಅಕ್ಕಿ ಕೊಡ್ತಾ ಇದೆ. ಜೊತೆಯಲ್ಲಿ ವಿದ್ಯಾವಂತ ಡಿಗ್ರಿ ಹೋಲ್ಡರ್ಸ್ಗೆಲ್ಲ ಅವ್ರಿಗೆ ಹಣ ಕೊಡ್ತಾ ಇದೆ. ಇವಲ್ಲದೆ ಸರ್ಕಾರದ ಹಲವಾರು ಯೋಜನೆಗಳೀಗ ಈ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗಗಳಿಗೆ ಏನು ಮಾಡಿದ್ದಾರೆ ಅವೆಲ್ಲ ತಲುಪ್ತಾ ಇದೆಯಾ ಸರಿಯಾದ ರೀತಿಯಲ್ಲಿ, ಅದನ್ನೆಲ್ಲ ನಾವು ಭಾಳ ಹೆಚ್ಚು.
ಸರ್, ಈಗ ಗ್ಯಾರಂಟಿ ಯೋಜನೆ ಜನರಿಗೆ ಬದುಕಾಗಿದೆ ಸರ್?
ಹಾಂ,
ಗ್ಯಾರಂಟಿ ಯೋಜನೆ ಜನರ ಬದುಕಾಗಿದೆಯಾ?
ಹೌದು, ಖಂಡಿತ ಆಗಿದೆ ಸರ್. ಯಾಕೆಂದರೆ ಬಹಳಷ್ಟು ಜನ 60 ವರ್ಷ ದಾಟದವ್ರನ್ನ ಮಕ್ಕಳು ಕೇರ್ ಮಾಡ್ತಾ ಇರಲಿಲ್ಲ, ಅವ್ರನ್ನ ಮೂಲೆ ಗುಂಪು ಮಾಡಿ ಬಿಟ್ಬಿಡ್ತಾ ಇದ್ರು ಮನೆಯಲ್ಲಿ. ಅಂದರೆ ಎಲ್ಲ ಮನೆಯಲ್ಲಿ ಅಂತ ಹೇಳ್ತಿರ್ಲಿಲ್ಲ, ಕೆಲವು ಮನೆಗಳಲ್ಲಿ ಅವ್ರನ್ನ ಅಷ್ಟು ರೆಕಗ್ನೈಸ್ ಮಾಡ್ತಿರ್ಲಿಲ್ಲ. ಅವ್ರೇನು ಅಂದರೆ ಮುಗಿದೋಯ್ತು ಅವ್ರ ಜೀವನ ಅಂತ, ಅವ್ರ ಸಂಪಾದನೆ ಬರ್ತಿಲ್ಲ ಅಂತ. ಅವ್ರು ಇವತ್ತು ಧೈರ್ಯವಾಗಿ ಕೂತ್ ಜಾಗದಲ್ಲಿ ಸಂಪಾದನೆ ಮಾಡ್ತಾರೆ. 10 ಕೆಜಿ ಅವರು ಅನ್ನ ಅವ್ರು ಊಟ ಮಾಡ್ತಿದ್ದಾರೆ, ಅವ್ರಿಗೆ ಯಾರು ಅನ್ನ ಹಾಕೋ ಅವಶ್ಯಕತೆ ಇಲ್ಲ. 2000 ರೂಪಾಯಿ ಅವ್ರ ಕೈಗೆ ದುಡ್ಡು ಬರ್ತಾ ಇದೆ. ಅದೊಂದು ಧೈರ್ಯ. ಜೊತೆಯಲ್ಲಿ ಅವರು ಕೂಡ ಆ 10 ಕೆಜಿ ಅಕ್ಕಿ ಒಬ್ಬರೇ ತಿನ್ನಲ್ಲ ಅವರು, ಅದರಲ್ಲಿ ಒಂದಷ್ಟು ಕುಟುಂಬ ಸದಸ್ಯರಿಗೂ ಕೊಡುವಂಥ ಒಂದು ಶಕ್ತಿ ಅವರಿಗೆ ಈ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಅವನಿಗೆ ಆಯಸ್ ಜಾಸ್ತಿ ಆಗುತ್ತೆ, ಅವನಿಗೆ ಆಯಸ್ ಜಾಸ್ತಿ ಆಗುತ್ತೆ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ವಲ್ಲ. ಇವೆಲ್ಲ ಈ ಕಾಂಗ್ರೆಸ್ ಸರ್ಕಾರದಿಂದ ಸಿಕ್ಕಂಥ ಇದು ಅದ್ಭುತವಾದ ಶಕ್ತಿ. ನಿಮ್ಗೆ ಇನ್ನೊಂದು ಮಾಹಿತಿ ಕೂಡ ಕೊಡ್ತಾ ಇದ್ದೀನಿ ನಾನು. ಇದನ್ನು ಈ 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಘೋಷಣೆ ಮಾಡಿದಾಗ, ಚುನಾವಣಾ ಸಂದರ್ಭದ ಪೂರ್ವದಲ್ಲೇ ಘೋಷಣೆ ಮಾಡಿದಾಗ ಬಹಳಷ್ಟು ಜನ ಇದನ್ನು ಲೇವಡಿ ಮಾಡಿದ್ರು, ವಿರೋಧ ಮಾಡೋದು ಪಕ್ಕಕ್ಕೆ ಇಟ್ಬಿಡಿ, ಲೇವಡಿ ಮಾಡಿದ್ರು. ಆದರೆ ಇವತ್ತು ಯಾವುದೇ ಚುನಾವಣೆ, ಯಾವುದೇ ರಾಜ್ಯದಲ್ಲಿ ಚುನಾವಣೆ ಆಗಲಿ, ಗ್ಯಾರಂಟಿಗಳು ಘೋಷಣೆ ಮಾಡ್ತಿದ್ದಾರೆ. ಹೇಗೆ ಮಾಡ್ತಾರೆ ಅವರು? ಯಾತಕ್ಕೆ ಮಾಡ್ತಾರೆ ಅವರು? ಇಲ್ಲಿ ಗೆದ್ದಿದೆ, ಇಲ್ಲಿ ಗೆದ್ದಿದೆ. ಈ ಗ್ಯಾರಂಟಿಗಳು ಕೊಡೋದ್ರಿಂದ ನಮಗೆ ಖಜಾನೆ ಖಾಲಿ ಆಗ್ಬಿಡ್ತದೆ, ಸಂಪನ್ಮೂಲ ಎಲ್ಲಿಂದ ತರ್ತೀರಿ, ಇವೆಲ್ಲ ಪ್ರಶ್ನೆಗಳಾಯಿತು. ಸಂಪನ್ಮೂಲ ನಮಗೂ ಅಭಿವೃದ್ಧಿ ಆಗ್ತಿದೆ, ಇಲ್ಲಿ ಏನು ಸಮಸ್ಯೆ ಆಗಿದೆ? ಎಲ್ಲ ಯೋಜನೆಗಳು ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಆಗ್ತಾ ಇದೆ ಮತ್ತು ಅಭಿವೃದ್ಧಿ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಹಾಗಾಗಿ ಏನಾಗಿದೆ, ಬೇರೆ ರಾಜ್ಯದವರು ಕೂಡ ಇದನ್ನು ಮಾದರಿಯಾಗಿ ಇಟ್ಕೊಂಡು ಅವರು ಕೂಡ ಆಯಾ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಪಕ್ಷ ಅಲ್ಲ, ಎಲ್ಲ ಪಕ್ಷಗಳು ಘೋಷಣೆ ಮಾಡ್ತಾ ಇದ್ದಾರೆ.
ಸರ್ ಓಕೆ ಸರ್, ನಿಮ್ಮ ಮಾತಿನ ಸರ್ ಓಕೆ. ಆದರೆ ಸರ್, ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅಂದರೆ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊಳ್ತಾರೆ. ಅಂದರೆ ಬೆಲೆ ಏರಿಕೆ ಮಾಡಿ ಬೆಲೆ ಏರಿಕೆ ಬರೆ ಹೇಳ್ತಿದ್ದಾರೆ ಅಂತ ಆರೋಪ ಕೇಳಿಬರ್ತದೆ. ಇದ್ರ ಬಗ್ಗೆ ಹೇಗೆ ಸರ್?
ಬೆಲೆ ಏರಿಕೆ ಒಂದು ಸಹಜವಾದ ಪ್ರಕ್ರಿಯೆ. ಅದು ಯಾವುದೇ ಸರ್ಕಾರ ಬರಲಿ, ಕಾಲ ಕಾಲಕ್ಕೆ ಬೆಲೆ ಏರಿಕೆ ಅನ್ನೋದು ತುಂಬ ಅನಿವಾರ್ಯ. ಈಗ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಮೂರನೇ ಬಾರಿ ಆಡಳಿತ ಮಾಡ್ತಾ ಇದೆ. ಅವ್ರು ಬಂದಾಗ ಇದ್ದಂಥ ಬೆಲೆ ಈಗ ಇದೆಯಾ? ಅವ್ರು ಏರಿಕೆ ಮಾಡಲೇ ಇಲ್ವಾ? ಏರಿಕೆ ಅನ್ನೋದು ಅನಿವಾರ್ಯ ಆಗ್ತದೆ. ಯಾಕೆಂದರೆ ಎಲ್ಲವೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ, ಬದಲಾವಣೆಯ ಜೊತೆಯಲ್ಲೇ ಬದುಕು ಹೋಗ್ತಾ ಇರಬೇಕು. ಹಾಗಾಗಿ ಸುಮ್ಮನೆ ಏನೋ ಹೇಳಬೇಕು, ಹೇಳ್ತಾ ಇರ್ತಾರೆ. ಕೊಟ್ಟು ಕಿತ್ಕೊಳ್ಳೋದು ಅಂದರೆ ಏನು ಕೊಡೋರು ಏನು ಕೊಡಂಗಿಗಳ? ಅಷ್ಟು ಸುಲಭವಾಗಿ ಯಾರು ಕೊಡಲ್ಲ. ಎಲ್ಲ ಪ್ರಜ್ಞಾವಂತರು ಇವತ್ತು ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಪ್ರತಿಯೊಬ್ಬನೂ ಕೂಡ ವಿದ್ಯಾವಂತನಿಗಿಂತಲೂ ಬುದ್ಧಿವಂತ ಆಗಿದ್ದಾನೆ ಅವನು. ಅವನ್ನ ಯಾಮರ್ಸೋಕ್ಕೆ ಸಾಧ್ಯನೇ ಇಲ್ಲ. ಇದು ಸಹಜವಾದ ಪ್ರಕ್ರಿಯೆ. ಬೇರೆ ಸರ್ಕಾರ ಇದ್ದರೂ ಕೂಡ ಆ ಬೆಲೆ ಏರಿಕೆ ಅನ್ನೋದನ್ನು ತಂದೇ ತರ್ತಾರೆ. ಅದನ್ನು ನಾವು ಅದೊಂದು ದೊಡ್ಡ ಅಪರಾಧ ಅಂತ ಹೇಳಕ್ಕೆ ಬರೋದಿಲ್ಲ.
ಸರ್, ಲಾಸ್ಟ್ ಪ್ರಶ್ನೆ, ನಿಮ್ಮ ಜಿಲ್ಲಾ ಸಮಿತಿಗೆ ಪ್ರಸಾರ ಸಮಿತಿಗೆ ಏನಾದ್ರು ಹೊಸ ಸ್ಕೀಮ್ಗಳ ಹೊಸ ಯೋಜನೆ ಹಾಕೊಂಡಿದ್ದಾರೆ, ಯಾವ ರೀತಿ ಮಾಡಬೇಕು, ಯಾವ ಮಟ್ಟದಲ್ಲಿ ಪ್ರಗತಿ ಆಗಬೇಕು ನಿಮ್ಮ ಘಟಕ?
ಇಲ್ಲ, ನಾನು ಇವಾಗ ಮೊದಲನೇ ಸಲ ಇವತ್ತು ನಮ್ಮ ಪದಾಧಿಕಾರಿಗಳನ್ನ ಭೇಟಿ ಮಾಡೋಕ್ಕೆ ಬಂದಿದ್ದೀನಿ. ಇನ್ನೂ ನನಗೆ ಯಾರೂ ಪರಿಚಯ ಕೂಡ ಆಗಿಲ್ಲ. ಈಗ ಮೊದಲನೇ ಸಲ ಪರಿಚಯ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ನಾನು ಮಾತಾಡಿಕೊಂಡು ಅವ್ರ ಜೊತೆ ಸಂವಾದ ಮಾಡಿಕೊಂಡು ಅದಾದ ನಂತರ ನಾನು ಕಾರ್ಯಕ್ರಮಗಳನ್ನು ಹಾಕ್ಕೋತೀನಿ. ಪ್ರತಿ ಕಾರ್ಯಕ್ರಮಗಳನ್ನು ನಮ್ಮ ಮಾಧ್ಯಮಗಳಿಗೆ ಹೇಳಿ, ಜನಗಳಿಗೆ ಮುಂಚಿತವಾಗಿ ಹೇಳಿ ಆ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ.
Okay, thank you sir.
ರೀತಿಯೇ ಇರುತ್ತೆ. ಅಂದರೆ ಇಷ್ಟು ವರ್ಷಗಳು ನೀವೇನು ಪ್ರಚಾರ ಸಮಿತಿ ನೋಡಿದ್ರಿ, ಇನ್ನು ಮುಂದೆ ನೋಡೋ ಪ್ರಚಾರ ಸಮಿತಿ ಹೊಸತನದಲ್ಲಿರ್ತದೆ. ಅಂದರೆ ಪ್ರಚಾರ ಸಮಿತಿಯನ್ನು ಬರೀ ಚುನಾವಣಾ ಸಂದರ್ಭದಲ್ಲಿ ಬಳಸ್ಕೋತಾ ಇದ್ರು, ಹಾಗಲ್ಲ. ಇವಾಗ 365 ದಿನ ಪ್ರಚಾರ ಸಮಿತಿ ಚಟುವಟಿಕೆಯಲ್ಲಿರುತ್ತೆ. ರಾಜ್ಯ ಸರ್ಕಾರದ ಯೋಜನೆಗಳು, ಕಾರ್ಯಕ್ರಮಗಳು ಮತ್ತು ಸರ್ಕಾರ ಜನಗಳಿಗೆ ಕೊಡ್ತಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಅವ್ರಿಗೆ ತಲುಪ್ತಾ ಇದೆಯಾ ಇಲ್ವಾ, ಇವೆಲ್ಲ ಕೂಡ ಪ್ರಚಾರ ಸಮಿತಿ ಮಾಡ್ತದೆ. ಹೊಸ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ಬೂತ್ವರೆಗೂ ಕೆಲಸ ಮಾಡ್ತದೆ. ಆ ಕೆಲಸವನ್ನು ಪ್ರಚಾರ ಸಮಿತಿ ಹಮ್ಮಿಕೊಳ್ತದೆ. ನಾನು ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ನನ್ನದೇ ಆದ ಶೈಲಿಯಲ್ಲಿ ಹೊಸ ರೀತಿಯಲ್ಲಿ ಇಲ್ಲಿ ತಂಡವನ್ನು ಏನು ಇವಾಗ ನಾವು ಹೊಸ ಪದಾಧಿಕಾರಿಗಳೆಲ್ಲ ಇವತ್ತು ಎಲ್ಲರನ್ನೂ ಭೇಟಿ ಆಗ್ತಾಯಿದ್ದೀವಿ. ಹೊಸ ಪದಾಧಿಕಾರಿಗಳೆಲ್ಲರೂ ಅವರ ಅನುಭವ ಇದೆ, ಪಕ್ಷದಲ್ಲಿ ಅವರು ಕೂಡ ಭಾಳಷ್ಟು ವರ್ಷ ದುಡಿದಿದ್ದಾರೆ. ಅವರೆಲ್ಲರನ್ನೂ ಜೊತೆಲಿ ಇಟ್ಕೊಂಡು ಹೊಸ ರೀತಿಯಲ್ಲಿ ಹೊಸ ಯೋಜನೆಗಳೊಂದಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಚಾರ ಸಮಿತಿ ಕಾರ್ಯಕ್ರಮವನ್ನು ಶುರು ಮಾಡ್ತಾಯಿದ್ದೀವಿ.
ಸರ್, ಹಿಂದೆ ಸಾಮಾಜಿಕ ಜಾಲತಾಣ ಇರಲಿಲ್ಲ, ಬಟ್ ಇವಾಗ ನೀವು ಬಂದ ಮೇಲೆ ಅಧ್ಯಕ್ಷ ಮೇಲೆ ಸಾಮಾಜಿಕ ಜಾಲತಾಣ ಇದೆ. ಇದೊಂದು ನಿಮ್ಗೆ ಪ್ಲಸ್ ಪಾಯಿಂಟ್ ಆಯಿತು. ಬಟ್ ಜಿಲ್ಲೆ ಕೇಂದ್ರದಲ್ಲಿ ಯಾವ ರೀತಿ ಪುಸ್ತಕ ಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಸಲಹೆ ಕೊಡ್ತೀರಾ ಇವರಿಗೆ, ಜಿಲ್ಲಾ ಸಮಿತಿಗೆ?
ನೋಡಿ, ಈ ಸೋಷಿಯಲ್ ಮೀಡಿಯಾ ತಾವೇನು ಕೇಳಿದ್ರೆ ಈಗ ಅದು ಒಂದು ವರ್ಗ ನೋಡ್ತದೆ, ಒಂದು ವರ್ಗ ಸೋಷಿಯಲ್ ಮೀಡಿಯಾಗೆ ಹೋಗೋದೇ ಇಲ್ಲ. ಯಾವ ವರ್ಗ ಸೋಷಿಯಲ್ ಮೀಡಿಯಾ ನೋಡೋದಿಲ್ಲ ಅವರನ್ನು ನಾವು ತಲುಪಬೇಕು. ಯಾಕೆಂದರೆ ಈಗ ಗ್ಯಾರಂಟಿಗಳು ಕೊಡ್ತಾ ಇದೆ ಸರ್ಕಾರ, ಆ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ಜನಗಳಿಗೆ ತಲುಪ್ತಾ ಇದೆಯಾ, ಆ ಫಲಾನುಭವಿಗಳಿಗೆ ಅವೆಲ್ಲ ಸಿಗ್ತಾ ಇದೆಯಾ, ಅವರು ಅನುಭವಿಸ್ತಾ ಇದ್ದಾರಾ, ಏನು ಅವರ ಸರ್ಕಾರ.